ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನಮ್ಮ ಊರು, ನಮ್ಮ ಸಂಸ್ಕೃತಿಯೊಂದಿಗೆ ಬೆಸೆದುಕೊಂಡಿರುವ ಒಂದು ವಿಶೇಷ ಆಚರಣೆ ಮರಣನವಮಿ ಹಬ್ಬದ ಬಗ್ಗೆ ಮಾತಾಡೋಣ. ಈ ಹಬ್ಬ ಏನು, ಯಾಕೆ ಆಚರಿಸೋದು, ಇದರ ಹಿಂದೆ ಇರುವ ನಂಬಿಕೆಗಳು ಏನು ಅನ್ನೋದನ್ನು ಇವತ್ತು ವಿವರವಾಗಿ ನೋಡೋಣ ಬನ್ನಿ. ಮರಣನವಮಿ ಹಬ್ಬವನ್ನು ಸಾಮಾನ್ಯವಾಗಿ ಪಿತೃಗಳ ನೆನಪಿಗಾಗಿ ಆಚರಿಸುತ್ತಾರೆ. ಅಂದರೆ ನಮ್ಮ ತಾತ ಅಜ್ಜಿಯರು, ಕುಟುಂಬದವರು, ಹಿರಿಯರು ಇಹಲೋಕ ತ್ಯಜಿಸಿದವರಿಗಾಗಿ ಮಾಡೋ ಶ್ರದ್ಧೆಯ ಹಬ್ಬವಿದು. ಈ ದಿನ ನಾವು ಅವರಿಗೆ ಗೌರವ ಸಲ್ಲಿಸಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥನೆ ಮಾಡುತ್ತೇವೆ. ಈ ಹಬ್ಬದಂದು ಮನೆಗಳಲ್ಲಿ ಪಿತೃಗಳಿಗೆ ತಿನಿಸು ತಯಾರು ಮಾಡಿ ಅರ್ಪಣೆ ಮಾಡುತ್ತಾರೆ. ಊಟವನ್ನು ಸಾಮಾನ್ಯವಾಗಿ ಬಾಳೆ ಎಲೆ ಮೇಲೆ ಇಟ್ಟು ಅವರಿಗೆ ಅರ್ಪಣೆ ಮಾಡುತ್ತಾರೆ. ಕುಟುಂಬದವರೆಲ್ಲ ಸೇರಿ ಒಟ್ಟಾಗಿ ಮಾಡುವ ಹಬ್ಬವಾಗಿದೆ. ಈ ಹಬ್ಬದ ಮಹತ್ವಗಳೇನೆಂದರೆ ಪಿತೃಗಳಿಗೆ ಗೌರವ ನೀಡುವುದು, ಕುಟುಂಬದಲ್ಲಿ ಸಂಸ್ಕೃತಿ ಉಳಿಸುವುದು, ಮಕ್ಕಳಿಗೆ ಹಿರಿಯರ ಮಹತ್ವ ತಿಳಿಸುವುದು, ಇಂದಿನ ಪೀಳಿಗೆಯ ತ್ಯಾಗದಿಂದಲೇ ನಾವು ಬದುಕುತ್ತಿದ್ದೇವೆ ಅನ್ನೋ ನೆನಪು, ಸಮಾಜದಲ್ಲಿ ಪರಂಪರೆಯ ಬಲ. ಮರ ಎತ್ತರಕ್ಕೆ ಬೆಳೆಯಲು ಬೇರಿನ ಬಲ ಬೇಕು, ಹಾಗೆ ನಮ್ಮ ಬದುಕಿಗೆ ಪಿತೃಗಳ ಬಲ ಬೇಕು ಎಂಬುವ ಉದ್ದೇಶ ಇದಾಗಿದೆ. ಇಂದಿನ ಸಮಾಜದಲ್ಲಿ ಈ ಹಬ್ಬವು ತುಂಬ ಮಹತ್ವಪೂರ್ಣ. ಇಂದಿನ ಪೀಳಿಗೆಗಳಿಗೆ ಪಿತೃಗಳ ತ್ಯಾಗ ಗೊತ್ತಾಗೋದು ತುಂಬ ಮುಖ್ಯ. ಈ ಹಬ್ಬಗಳ ಮೂಲಕ ಆ ಸಂಬಂಧವನ್ನು ಪುನಃ ನೆನಪಿಸಿಕೊಳ್ಳಬಹುದಾಗಿದೆ. ಈ ದಿನದಂದು ಕುಟುಂಬದವರೆಲ್ಲ ಸೇರಿ ಪಿತೃಗಳ ಫೋಟೋ ಇಟ್ಟು ಅದರ ಮುಂದೆ ಹಣ್ಣುಗಳು, ಹಂಪಲುಗಳು, ಅವರಿಗೆ ಇಷ್ಟವಾದಂತಹ ತಿನಿಸುಗಳನ್ನಿಟ್ಟು ಪೂಜೆ ಮಾಡುತ್ತಾರೆ. ಮತ್ತು ಕಿರಿಯರೆಲ್ಲ ಹಿರಿಯರ ಕಾಲಿಗೆ ಬಿದ್ದು ಅವರ ಆಶೀರ್ವಾದವನ್ನು ಪಡೆಯುತ್ತಾರೆ. ಇದೇ ಈ ಹಬ್ಬದ ವಿಶೇಷ. ಹಿರಿಯರಿಗೆ ಗೌರವಿಸುವ ಹಬ್ಬವೇ ಹಿರಿಯರ ಹಬ್ಬವಾಗಿದೆ. ಈ ಹಬ್ಬದಲ್ಲಿ ಹಿರಿಯರು, ಕಿರಿಯರು ಎಲ್ಲರೂ ಆಸೀನವಾಗಿರುತ್ತಾರೆ.
ಕಿರಿಯ ಕುಟುಂಬದವರು ಸೇರಿ ಹಿರಿಯರನ್ನು ಗೌರವಿಸುವುದನ್ನು ಈ ಹಬ್ಬದಿಂದ ಕಲಿಯುತ್ತಾರೆ. ಇದು ಸಮಾಜದಲ್ಲಿ ಹಿರಿಯರಿಗೆ ಕಿರಿಯರು ಹೇಗೆ ಗೌರವ ಕೊಡಬೇಕು ಎಂಬುದನ್ನು ತಿಳಿಸಿಕೊಡುವಂಥ ಹಬ್ಬವಾಗಿದೆ. ಮತ್ತು ಈ ದಿನ ನಮ್ಮ ಬೀದಿಯಲ್ಲೆಲ್ಲ ಈ ಹಬ್ಬವನ್ನು ಪ್ರತಿಯೊಬ್ಬರು ಆಚರಣೆ ಮಾಡುತ್ತಾರೆ. ತಮ್ಮ ಪಿತೃಗಳ, ಹಿರಿಯರ ಫೋಟೋಗಳನ್ನು ತಮ್ಮ ಮನೆಯಲ್ಲಿಟ್ಟು ಅವರಿಗೆ ಇಷ್ಟವಾದ ತಿನಿಸುಗಳು, ತಿಂಡಿಗಳನ್ನು ಅವರ ಮುಂದೆ ಇಟ್ಟು ಪೂಜೆ ಮಾಡುತ್ತಾರೆ. ಪ್ರತಿಯೊಬ್ಬರ ಮನೆಗಳಲ್ಲೂ ಅವರ ಹಿರಿಯರ ಫೋಟೋಗಳಿಗೆ ಹಾರವನ್ನು ಹಾಕಿ ಪೂಜಿಸಿ ಧೂಪವನ್ನು ಹಾಕುತ್ತಾರೆ. ಮತ್ತು ಕಿರಿಯರೆಲ್ಲ ಹಿರಿಯರಿಗೆ ಕಾಲಿಗೆ ಬಿದ್ದು ಅವರ ಆಶೀರ್ವಾದವನ್ನು ಪಡೆಯುತ್ತಾರೆ. ನಮ್ಮ ಬೀದಿಯಲ್ಲಿದ್ದ ಪ್ರತಿಯೊಂದು ಮನೆಗಳಲ್ಲೂ ಈ ರೀತಿ ಅವರವರ ಪಿತೃಗಳ ಫೋಟೋಗಳನ್ನಿಟ್ಟು ಮಕ್ಕಳುಗಳು, ದೊಡ್ಡವರು ಎಲ್ಲರೂ ಸೇರಿ ಈ ಆಚರಣೆಯನ್ನು ಅನುಸರಿಸುತ್ತಾರೆ. ಪ್ರತಿಯೊಬ್ಬರ ಮನೆಗಳಲ್ಲೂ ಮಾಂಸಾಹಾರವನ್ನು ಮಾಡಿ ತಮ್ಮ ಪಿತೃಗಳಿಗೆ ಅರ್ಪಿಸುತ್ತಾರೆ. ಅವರ ಪಿತೃಗಳನ್ನು ನೆನೆದು ಅವರ ವಿಚಾರಗಳನ್ನು ಆಡಿ ಪ್ರತಿಯೊಬ್ಬರು ಕಿರಿಯರು ಹಿರಿಯರಿಗೆ ಹೇಗೆ ಗೌರವ ನೀಡಬೇಕೆಂಬುದೇ ಈ ಹಿರಿಯರ ಹಬ್ಬವಾಗಿದೆ. ನಮ್ಮ ಮನೆಯಲ್ಲೂ ಕೂಡ ನಮ್ಮ ತಾತನ ಫೋಟೋ ಇಟ್ಟು ನಾವು ಪೂಜೆ ಮಾಡಿ ಎಲ್ಲರನ್ನು ಮಾತನಾಡಿಸುತ್ತಾ ನಾವು ಈಗ ಅಡುಗೆಯ ತಯಾರಿಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಮನೆಯಲ್ಲೂ ಕೂಡ ನಾವು ಮಾಂಸಾಹಾರವನ್ನು ಮಾಡಿ ಎಲ್ಲ ತಯಾರಿಯನ್ನು ನಡೆಸ್ತಾ ಇದ್ದೀವಿ. ನೀವಿಲ್ಲಿ ನೋಡ್ಬೋದು, ನಾವು ಮಾಂಸಾಹಾರದ ಊಟವನ್ನು ನಮ್ಮ ಹಿರಿಯರಿಗೆ ಪ್ರಿಯವಾದ ಊಟಗಳನ್ನು ಮಾಡಿ ಅವರಿಗೆ ಅರ್ಪಣೆ ಮಾಡಿ ನೈವೇದ್ಯವನ್ನು ಮಾಡಿ ಬಂದವರಿಗೆ ಹತ್ತಾರು ಜನಗಳಿಗೆ ಊಟ ಹಾಕಿ ಅವರನ್ನು ನೆನೆಯುತ್ತೇವೆ. ಈ ಹಬ್ಬದ ಪ್ರಮುಖ ಉದ್ದೇಶವೇ ನಮ್ಮ ಹಿರಿಯರುಗಳನ್ನು ಮರೆಯದಂಗೆ ನಾವು ಅವರ ನೆನಪಿನಲ್ಲಿ ಊಟ ಮಾಡಿ ಒಂದಿಷ್ಟು ಜನರಿಗೆ ಊಟವನ್ನು ಬಡಿಸಿ ಮತ್ತು ಅವರ ಆಶೀರ್ವಾದವನ್ನು ಪಡೆಯುವುದೇ ಈ ಹಿರಿಯರ ಹಬ್ಬದ ವಿಶೇಷವಾಗಿದೆ. ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.